ಮೆಮೊರೀಸ್ ಇಂಪಾರ್ಟೆಂಟು ಗುರು. ಸರಿ ಬನ್ನಿ, ಮುಂದೆ ಒಂದು ಡ್ರೋನ್ ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ. ನಾನು ತಗ್ಲಾಕೊಂಡೆ ಬ್ರೋ. ಜೈ ಹಿಂದ್ ಸರ್. ಏನು ಹೇಳಿ, ಕ್ಲೋಸಾ? ಏನು ಗುರು ಇದು? ಏನು ಹೇಳಿ ವ್ಯೂ ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ರಿ. ಹಾಂ, ಜಾಲಿ ಜಾಲಿ ಜಾಲಿ, ಇರಗಂಟ ಜಾಲಿ, ಹೋದ್ಮೇಲೆ ಖಾಲಿ. ಮನೆಗೊಂದು ಫೋಟೋ, ಊರಿಗೊಂದು ಊಟ. ಊಟ ಮಾಡಲ್ವಾ? ಏ ಆದರೆ ಬೆಳಗ್ಗೆ ಹೋಗೋಣ ಬರ್ರಿ. ಹಾಂ, ಇವೆಲ್ಲ ಗೋಲ್ಡನ್ ಆಪರ್ಚುನಿಟಿ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಹಾಂ, ಇನ್ನು ಯಾವಾಗ ಬರ್ತೀವೋ ನಾವು? ಬಂದಾಗ ಅಲ್ಲಿವರೆಗೂ ಮಿಸ್ ಮಾಡ್ಕೊಳಕ್ಕಾಗುತ್ತಾ ಈ ಗೋಲ್ಡನ್ ಆಪರ್ಚುನಿಟಿನ? ಹಾಯ್ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಆ್ಯಕ್ಚುಲಿ ಇವಾಗ ನಾವು ವಾರ್ ಮೆಮೋರಿಯಲ್ ಹಾಲಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಮೇ ಬಿ ಇನ್ನೂ ಏ ನೈಂಟಿ ಫೋರ್ ಕಿಲೋಮೀಟರ್ಸ್ ಐತೆ ಗುರು. ನೋಡ್ರಿ, ರೀಸೆಂಟಾಗಿ ಎಲ್ಲ ಫಾಗೆಲ್ಲ ಕ ಇದು ಏನು ಸ್ನೋ ಎಲ್ಲ ಕ್ಲಿಯರ್ ಮಾಡಿರಂಗವ್ರೆ. ಏನೋ ಕ್ಲೋಸ್ ಮಾಡ್ತಾವ್ರೆ ಅಂದ್ರಪ್ಪ, ಏನು ಏನು ಕತೆ ಅಂತ ಗೊತ್ತಾಗಿಲ್ಲ. ಹಾಂ, ಏನು ಕ್ಲೋಸ್ ಮಾಡ್ತಾರೋ ಏನೋ ನಿಜ ಗೊತ್ತಾಗಿಲ್ಲ. ನೋಡೋಣ ಬನ್ನಿರಿ ಏನೈತೆ ಏನು ಕತೆ ಅಂತ. ಆ್ಯಕ್ಚುಲಿ ನೋಡೋಣ, ನಿಮಗೆ ಆನ್ the way ಹೋಗ್ತಾ ಹೋಗ್ತಾ ಸಿಗೋಣ. ಲಾಗ್ಗಳೆಲ್ಲ ಸ್ವಲ್ಪ ಲೆಂತಿ ಆಗಿರುತ್ತೆ, ಯಾಕೆ ಅಂತ ಅಂದರೆ ಇದು ನನ್ನ ಡ್ರೀಮ್ ರೈಡು. ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ನನಗೆ ತಿಳಿದಿರೋಷ್ಟು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿರಿ ಹೆಂಗಿರ್ತೈತೆ ಏನು ಕತೆ. ಹಾಂ, ಇದೆಲ್ಲ ಯಾವಾಗ ಸ್ನೇಹಿತರೆ ನೀವು ನಿಜವಾಗ್ಲೂ ಬಂದು ನೋಡೋದು? ಹಾಂ, ಮನೇಲಿ ಕುತ್ಕೊಂಡು ಜಾಲಿಯಾಗಿ ಟಿ ವಿಲಿ ನೋಡ್ತಾಯಿದ್ದೀರಾ. ಇಲ್ಲಿಗೆ ಬರ್ಬೇಕು ನೀವು, ಬಂದು ಎಕ್ಸ್ಪ್ಲೋರ್ ಮಾಡಬೇಕು, ಅವಾಗೆ ಮಸ್ತು. ಏನು ಹೇಳಿ, ಕ್ಲೋಸಾ? ಏನು ಗುರು ಇದು? ಏನು ಮಾಡ್ತಾವ್ರೆ?
ಟಚ್ ಆಗೋಯ್ತಾ? ಸರಿ ಬನ್ನಿರಿ, ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ. ಮೇ ಬಿ ಇದಕ್ಕೆ ಇರಬೇಕು ಅವರು, ಕ್ಲೋಸ್ ಮಾಡ್ತಾರೆ ಕ್ಲೋಸ್ ಮಾಡ್ತಾರೆ ಅಂತ ಅಂದಿದ್ದು. ಸರಿ ಸ್ನೇಹಿತರೆ ಬನ್ನಿರಿ, ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ. ಕ್ಲೋಸ್ ಮಾಡ್ತಾವ್ರೆ ಅನಿಸುತ್ತೆ, ಎಲ್ಲರೂ ಬೇಗ ಹೋಗ್ರಿ ಬೇಗ ಹೋಗ್ರಿ ಕ್ಲೋಸ್ ಮಾಡ್ತಾವ್ರೆ ಅಂತ ಅಂತವ್ರೆ. ಏನು ಹೇಳಿ, ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದೀವಿ ಸುಮ್ಮನೆ ರೋಡಲ್ಲೆಲ್ಲ ಹಾಕ್ಕೊಂಡು. ಬನ್ನಿರಿ ಬೇಗ ಬೇಗ ಹೋಗ್ಬಿಡೋಣ. ಏನು ಹೇಳ್ತಾವ್ರೆ ಏನು ಕತೆ ಅಂತ ಒಂದು ಗೊತ್ತಾಗ್ತಿಲ್ಲ. ಮೇ ಬಿ ಸ್ಟ್ರಿ ರೂಲ್ಸ್ ಇರ್ಬೇಕು ಬ್ರೋ, ರೂಲ್ಸ್ ಇರಬೇಕು ಇದ್ರದ್ದು. ಹಾಂ ಹಾಂ ಮೇ ಬಿ ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ. ದಮ್ ಪಾರ್ಟ್ನರ ನೋಡ್ರಿ ಇಲ್ಲಿ ಸ್ನೋ ಇಲ್ಲೂ ಐತೆ, ಎಲ್ಲೆಲ್ಲೂ ಸ್ನೋ ಎಲ್ಲೆಲ್ಲೂ ಸ್ನೋ. ಹಾಗೆ ಮೂಗೆಲ್ಲ ಒಂಥರ ಆಯ್ತೈತೆ ಬ್ರೋ. ಹ್ಞೂ ಏನು ಹೇಳಿ? ಹಾಂ ಜೈ ಹಿಂದ್ ಸರ್. ಏನೋ ತಗೋ ಹೋಗ್ತವ್ರ ಗುರು, ಏನು ಅಂತ ಗೊತ್ತಿಲ್ಲ. ಜೈ ಹಿಂದ್ ಸರ್. ಏನು ಹೇಳಿ, ಏನೋ ಒಂಥರ ಖುಷಿ ಗುರು ಹೇಳೋಕ್ಕೆ. ನೋಡ್ತಿರ್ಬೋದು ಇದೆಲ್ಲ ಆಫ್ ರೋಡು. ನಿಮ್ಗೆ ಇನ್ನೊಂದು ಅಮ್ಮಮ್ಮ ಅಂದರೆ ಇನ್ನೊಂದು ಆರು ತಿಂಗಳು ಏಳು ತಿಂಗಳಲ್ಲೆಲ್ಲ ನಿಮಗೆಲ್ಲ ಟಾರ್ ಆಗಿಬಿಡ್ತೈತೆ. ಆರು ತಿಂಗಳು ಏಳು ತಿಂಗಳ ಮೇಲೆ ಯಾರು ಮಾಡ್ತೀರಾ ಅವ್ರಿಗೆಲ್ಲ ಫುಲ್ ಟಾರ್ ಇರುತ್ತೆ, ಆಫ್ ರೋಡ್ ಮಜಾ ಎಲ್ಲ ಸಿಗಲ್ಲ. ಆದಷ್ಟು ಬೇಗ ಮಾಡಿದ್ರೆ ಒಳ್ಳೆಯದು. ಏನು ಹೇಳಿ, ಸೆಕೆಂಡ್ ಆಫ್ ರೋಡ್ ಟಚ್ ಗುರು ಇದು ನನ್ನ ಗಾಡಿಗೆ ಲಡಾಖ್ ಸೀರೀಸಲ್ಲಿ. ನಿಂತ್ಕೊಂಡೇ ಹೋಗ್ಬಿಡೋಣ ಜಗ ಜಲ್ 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 ಅಂತ. ಇದೇನು ಬ್ರೋ ಇದು ಲೆಫ್ಟ್ ಸೈಡಲ್ಲಿ ಹಿಂಗೈತೆ, ಆರ್ಮಿ ಅವ್ರದ್ದೇ, ಬಿಡಲ್ಲ ಅನಿಸುತ್ತೆ. ಅಶೋಕ್ ಅಶೋಕ್ ಬೈ ಬರ್ತಾವ್ರೆ ಹಿಂದೆನೆ.
ಏನು ಹೇಳಿ ವ್ಯೂ ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ರಿ. ಹಾ ಜಾಲಿ ಜಾಲಿ ಜಾಲಿ. ಮನೆ ಮಠ ಎಲ್ಲ ಬಿಟ್ಬಿಟ್ಟು ರೈಟು ಲೆಫ್ಟ್ ಹೊಡ್ಕೊಂಡು ಹೋಯ್ತಾ ಇರ್ಬೇಕು ಬ್ರೋ. ಬಂದಿದ್ದ ಕಡೆ ಎಲ್ಲ, ಸಿಕ್ಕಿದ್ ಸಿಕ್ಕಿದ ಕಡೆ ಎಲ್ಲ ರೈಟು ಲೆಫ್ಟ್ ಹೊಡ್ಕೊಂಡು ಹೋಯ್ತಾ ಇರಬೇಕು. ಇರೋ ಗಂಟ ಜಾಲಿ, ಹೋದ್ಮೇಲೆ ಖಾಲಿ. ಮನೆಗೊಂದು ಫೋಟೋ, ಊರಿಗೊಂದು ಊಟ. ಅಪ್ಪ ಏನು ಬ್ರೋ ಇದೆಲ್ಲ ನೆಕ್ಸ್ಟ್ ಲೆವೆಲ್ ಆಗೈತೆ ಬಿಡಿ. ಊಟ ಮಾಡಲ್ವಾ?
ಅಲ್ಲಿ ಏನೋ ಕ್ಲೋಸ್ ಆಗುತ್ತೆ ಅಂತ ಇದ್ರೆ ಇಲ್ಲಿ.
ಏ ಆದರೆ ಬೆಳಗ್ಗೆ ಹೋಗೋಣ ಬರ್ರಿ. ಏನು ಹೇಳಿ ಏನು ಹೇಳಿ, ಹಾಂ ಇವೆಲ್ಲ ಗೋಲ್ಡನ್ ಆಪರ್ಚುನಿಟಿ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಹಾಂ ಇನ್ನು ಯಾವಾಗ ಬರ್ತೀವೋ ನಾವು, ಬಂದಾಗ ಅಲ್ಲಿವರೆಗೂ ಮಿಸ್ ಮಾಡ್ಕೊಳಕ್ಕಾಗುತ್ತಾ ಈ ಗೋಲ್ಡನ್ ಆಪರ್ಚುನಿಟಿನ? ಇರೋವರೆಗೂ ಜಾಲಿ, ಹೋದ್ಮೇಲೆ ಖಾಲಿ. ಅದಕ್ಕೆ ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇರಬೇಕು. ಏ ಏನು ಹೇಳ್ತೀರಾ? ಆಮೇಲೆ ಇವಾಗ ನೋಡ್ರಿ ಜಾಲಿ. ಯಾರ್ರೀ ಫೋನ್ ಮಾಡ್ತಾರೆ? ನಮ್ಮಮ್ಮ ಫೋನ್ ಮಾಡ್ತಾವ್ರ, ಹೋಗ್ ಹೊಡೀರಿ ಹೊಡೀರಿ, ಆ ಕಡೆ ಹೋಗೋಣ ಬನ್ರಿ, ಹುಷಾರಾಗಿ ಇಳ್ಸ್ಕೊಳ್ರಿ. ನೀವು ಆಫ್ ಮಾಡಿದ್ದು ಗೋಪ್ರೋನ? ಮಾಡಿ ಮಾಡಿ. ಓಹೋ ಹೋ ಹೋ ಹೋ, ಎಲ್ಲೋಗೋಣ ಬ್ರೋ? ಬ್ರೋ ನಾವು ಫಸ್ಟು ಡೆಪ್ತ್ ನೋಡು, ಡೆಪ್ತ್ ನೋಡಿ ಇಳಿಸು. ಹೋಗ್ತೈತಾ ಬ್ರೋ? ಹಂಗಾಸ್ ಬನ್ರಿ. ಜಾಲಿಯ ಜಿಮ್ಖಾನ. ಅದಕ್ಕೆ ಹೇಳೋದು ಮನ್ಸಂಗೆ ಜೀವನದಲ್ಲಿ ತಾಳ್ಮೆ ಇರಬೇಕು. ಏನ್ ಹೇಳು? ಜೀವನದಲ್ಲಿ ತಾಳ್ಮೆ ಕಲಿಬೇಕು. ಅಯ್ಯೋ ನನ್ನ ಕಾಲು ಗುರು, ನೀನ್ ಬೇರೆ ಮಿಶಿಲಿನ್ ಟೈರ್ ಹಾಕೋ ಬಂದಿದ್ಯಾ ಆಫ್ ರೋಡ್ಗೆ.
ಏನು
ಏನು ಹೇಳಿ ಫ್ರೆಂಡ್ಸ್, ಒಂದು ನಿಮಿಷ ಇರ್ರಿ, ಇಲ್ಲೇ ಚೆಕ್ ಮಾಡಿಬಿಡ್ತೀನಿ ಎಷ್ಟ ಎಷ್ಟು ಆಳ ಐತೆ ಏನು ಕತೆ ಅಂತ. ಓ ಇಲ್ಲಿ ಡೆಪ್ತ್ ಐತೆ. ಓ ಹೋಯ್ತು ಶೂ ಒಳಗಡೆಗೆ ನೀರು. ಸರಿ ಬನ್ನಿ ನೋಡೋಣ, ಟ್ರೈ ಮಾಡೋಣ. ಹ್ಞೂ ಅಲ್ಲೈತಾ? ಶೂ ಒಳಗಡೆಗೆ ನೀರು ಹೊಂಟೋಯ್ತು ಗುರು. ಇಲ್ಲಿ ಜಾಗ ಐತೆ, ನೋಡೋಣ ಬ್ರೋ, ಹೊಡೀರಿ ಅಲ್ಲಾಸಿ ನೀವು, ನಾನು ಇಲ್ಲಿ ಟ್ರೈ ಮಾಡ್ತೀನಿ. ಅಬ್ಬಬ್ಬಬ್ಬ ತಣ್ಣ ತಣ್ಣಗೈತೆ ನೀರು, ಶೂ ನೀರು ಒಳಗಡೆ, ಶೂ ಒಳಗಡೆ. ಹೌದಾ? ಎಲ್ಲವೂ ನನ್ಗೆ ಬಂದ್ಬಿಡ್ರಿ ಬ್ರೋ, ಇಲ್ಲೇ ಬನ್ನಿರಿ. ನಾನು ತಗ್ಲಾಕೊಂಡೆ ಬ್ರೋ. ಬ್ರೋ ಬನ್ರಿ, ಚೆನ್ನಾಗಿ ತಗ್ಲಾಕೊಂಡೈತೆ ಗಾಡಿ. ಹಬ್ಬ. ಸರಿ ಸ್ನೇಹಿತರೆ ಬನ್ನಿರಿ, ಗಾಡಿ ದಾಟಿಸ್ಬೇಕು. ನೋಡ್ರಿ ಹೆಂಗೈತೆ ನೋಡ್ರಿ ವ್ಯೂ. ಈ ವ್ಯೂ ನೋಡ್ರಿ, ಆ ವ್ಯೂ ನೋಡ್ರಿ, ಆ ವ್ಯೂ ನೋಡ್ರಿ, ಎಲ್ಲೆಲ್ಲೂ ವ್ಯೂನೇ. ಸರಿ ಸ್ನೇಹಿತರೆ, ಮುಂದೆ ಸಿಗೋಣ. ಆ್ಯಕ್ಚುಲಿ ಇವತ್ತು ವಾರ್ ಮೆಮೋರಿಯಲ್ ಹಾಲ್ಗೆ ಹೋಗ್ಬೇಕಿತ್ತು, ಲೇಟ್ ಆಗ್ತೈತೆ ಇಲ್ಲೇ. ಆಗಲಿ, ತೊಂದರೆ ಇಲ್ಲ, ನಿಧಾನಕ್ಕೆ ಮಾಡೋಣ. ಮೆಮೊರೀಸ್ ಇಂಪಾರ್ಟೆಂಟು ಗುರು. ಸರಿ ಬನ್ನಿ, ಮುಂದೆ ಒಂದು ಡ್ರೋನ್ ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ.
ಆ್ಯಕ್ಚುಲಿ ಎಲ್ಲ ಮುಗೀತು. ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲ ಇಲ್ಲಿ ಮುಗಿಸ್ಕೊಂಡು ಇವಾಗ ವಾರ್ ಮೆಮೋರಿಯಲ್ ಹಾಲ್ಗೆ ಹೋಗಬೇಕು. ಸೊ ಎಲ್ಲ ಪ್ಯಾಕಪ್ ಮಾಡಿದ್ದೀವಿ, ಬಾಯ್ಸ್ ಎಲ್ಲ ರೆಡಿ ಆಗ್ತಾವ್ರೆ. ಬನ್ನಿರಿ ನೋಡೋಣ ಹೆಂಗಿರುತ್ತೆ ಅಂತ.